Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ನಮಸ್ಕಾರಗಳು. ಇವತ್ತು ನಾವು ಮೈಸೂರು ಬೆಂಗಳೂರು ರಸ್ತೆಗಿರ್ತಕ್ಕಂಥ ಪಯಣ ಕಾರ್ ಮ್ಯೂಸಿಯಂ ಅಥವಾ ಕಾರು ಸಂಗ್ರಹಾಲಯಕ್ಕೆ ಬಂದಿದ್ದೀವಿ. ಈಗ ಇಲ್ಲಿ ದೂರದಿಂದ ನೋಡಿದ್ರೆ ಒಂದು ಟೈರಿನ ಆಕಾರದಲ್ಲಿ ಒಂದು ಬೃಹತ್ತಾದ ಟೈರಿನ ಆಕಾರದಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ. ಮತ್ತೆ ಇಲ್ಲಿ ಡಬಲ್ ಡೆಕ್ಕರ್ ಬಸ್ ಕೂಡ ಇಲ್ಲಿ ಶೋಗಿಟ್ಟಿರ್ತಕ್ಕಂಥದ್ದು, ಕರ್ನಾಟಕ ಸರ್ಕಾರದ ಡಬಲ್ ಡೆಕ್ಕರ್ ಬಸ್ಸು. ಈಗ ಕಾರ್ ಮ್ಯೂಸಿಯಂ ಕಡೆಗೆ ಎಲ್ಲರೂ ಕೂಡ ಹೋಗ್ತಾ ಇದ್ವಿ. ಈಗ ನೋಡಿ, ದೊಡ್ಡ ಟೈರಿನ ಉಪಾಧಿಯಲ್ಲಿ ಒಂದು ಕಾರಿನ ಚಕ್ರದ ಮಾದರಿಯಲ್ಲಿ ಎರಡು ಅಂತಸ್ತಿನ ಒಂದು ಭವನವನ್ನ ಕಟ್ಟಿದ್ದಾರೆ. ಇಲ್ಲಿ ವಿಶಾಲವಾಗಿರ್ತಕ್ಕಂಥ ಭವನ ಇದು. ಒಳಗಡೆ ಪ್ರವೇಶ ಮಾಡ್ತಿದ್ದಂಗೆ ಹಲವಾರು ರೀತಿಯ ಸುಮಾರು 1800 ಇಸ್ವಿಯಿಂದ ಆರಂಭಗೊಂಡು ಈಚೆ 1925ನೇ ಇಸ್ವಿಯವರೆಗೆ ಎಲ್ಲ ಮಾದರಿಯ ಕಾರುಗಳನ್ನು ಇಲ್ಲಿ ನೀಟಾಗಿ ಜೋಡಿಸಿದ್ದಾರೆ. ಇಲ್ಲಿ ನಿಲ್ಸಿರ್ತಕ್ಕಂಥದ್ದು ತಾವು ನೋಡ್ಬೋದು. ಅದ್ರ ಮುಂದೆ ಆ ಕಾರು ಯಾವ ಇಸ್ವಿದು, ಎಲ್ಲಿ ಯಾವ ದೇಶದ್ದು, ತಯಾರು ಮಾಡಿದ ಯಾರು, ಅದರ ಹೆಸರೇನು ಎಲ್ಲವನ್ನು ಕೂಡ ಇಲ್ಲಿ ಬರೆದಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಇಲ್ಲಿ ಕಾರ್ ಮ್ಯೂಸಿಯಂಗೆ ಹೋಗ್ಬೇಕಾದ್ರೆ ಒಂದು ಸೆಲ್ಲಾರ್ ಇದೆ. ಇಲ್ಲಿ ಸೆಲ್ಲಾರಲ್ಲಿ ಒಂದೊಂದು ಒಂದೊಂದು ವಿಗ್ರಹಗಳನ್ನ ಇಟ್ಟು ಅದರಲ್ಲಿ ತರಾವರಿಯಾಗಿರ್ತಕ್ಕಂಥ ಗಿಡಗಳನ್ನ, ಶೋ ಗಿಡಗಳನ್ನ ಬೆಳೆಸಿರ್ತಕ್ಕಂಥ ತುಂಬಾ ಆಕರ್ಷಕವಾಗಿ ಕಾಣುತ್ತೆ. ಅದನ್ನ ತಾವೀಗ ನೋಡ್ತಾ ಇದ್ದೀರಾ. ತುಂಬಾ ಸುಂದರವಾಗಿ ಒಂದು ಚೊಕ್ಕಟವಾಗಿ ಒಂದೊಂದು ವಿಗ್ರಹಗಳನ್ನ ಇಟ್ಟು ಅಲ್ಲಿ ಇವುಗಳನ್ನು ಬೆಳೆಸಿರ್ತಕ್ಕಂಥದ್ದು. ಈಗ ಪಯಣ ಕಾರ್ ಮ್ಯೂಸಿಯಂ ಕಾರು ಸಂಗ್ರಹಾಲಯಕ್ಕೆ ನಾವೀಗ ಬರ್ತಾ ಇದ್ವಿ. ಈಗ ಒಳಗಡೆ 50 ರೂಪಾಯಿ ಟಿಕೆಟ್ ಅನ್ನು ತೆಗೆದುಕೊಂಡು ಒಳಗಡೆ ಹೋಗ್ಬೇಕು. ಬೃಹತ್ತಾದ ಎರಡು ಅಂತಸ್ತಿನ ಕಟ್ಟಡ ಇದು. ಈ ಕಟ್ಟಡದಲ್ಲಿ ಎಲ್ಲ ರೀತಿಯ ಕಾರುಗಳನ್ನ 1800 ಇಸ್ವಿಯಿಂದ 2025ರವರೆಗೆ ಏನು ಕಾರುಗಳು, ಹೊಸ ಹೊಸ ಕಾರುಗಳಿದೆ ಅವನ್ನೆಲ್ಲ ಕೂಡ ಇಲ್ಲಿ ಸಂಗ್ರಹ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಿ. ಈಗ ಒಳಗಡೆ ಪ್ರವೇಶ ಮಾಡಿದ್ವಿ. ಪ್ರವೇಶ ಮಾಡಿದಂಗೆ ರಿಸೆಪ್ಷನ್ ಇದ್ದಾರೆ. ಇಲ್ಲಿ ರಿಸೆಪ್ಷನ್ ಅಲ್ಲಿ ಒಂದು ನಮಗೆ ಒಂದು ಬ್ರೋಚರ್ ಕೊಡ್ತಾರೆ. ಬ್ರೋಚರಲ್ಲಿ ಯಾವ ಯಾವ ಕಾರುಗಳನ್ನ ಇಲ್ಲಿ ಇಟ್ಟಿದ್ದಾರೆ ಎಲ್ಲವನ್ನು ಕೂಡ ಇಲ್ಲಿ ತಿಳಿಸಿದ್ದಾರೆ. ಈಗ ನೋಡಿ, ಎರಡು ಅಂತಸ್ತಿನ ಒಂದು ಕಾರಿನ ಬೃಹತ್ ಸಂಗ್ರಹಾಲಯ ಇದು. ಒಳಗಡೆ ಹೋಗ್ತಿದ್ದಂಗೆ ಎಡಭಾಗಕ್ಕೆ ಬಂದರೆ ಅಲ್ಲಿ ತುಂಬಾ ಹಳತಾಗಿರ್ತಕ್ಕಂಥ ಕಾರು, ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಫೋಟೋ ಇಟ್ಟು ಅವರು ಬಳಸ್ತಾ ಇರ್ತಕ್ಕಂಥ ಕಾರನ್ನ ಒಂದು ಫಿಯೇಟ್ ಕಾರನ್ನ ಒಂದು ನಿಲ್ಲಿಸಿರ್ತಕ್ಕಂಥ ತಾವು ನೋಡ್ತಾ ಇದ್ರ. ಎದುರುಗಡೆ ವೀರೇಂದ್ರ ಹೆಗ್ಗಡೆಯವರ ಒಂದು ಫೋಟೋ ಕೂಡ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಹಳೆಯ ಮಾಡಲು ಫಿಯೇಟ್ ಕಾರು, ಕರಿ ಬಣ್ಣದ ಕಾರನ್ನ ಇಲ್ಲಿ ಹೋಗಿಟ್ಟಿದ್ದಾರೆ. ಒಳಗಡೆ ಟಿಕೆಟ್ ಕೊಟ್ಟು ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ. ಈಗ ಪ್ರವೇಶ ಮಾಡಿದ್ಮೇಲೆ ಎಡಬದಿಯಲ್ಲಿ ನಮಗೆ ಕಾಣ್ತಕ್ಕಂಥದ್ದು ಮೊಟ್ಟ ಮೊದಲನೇ ಬಾರಿಗೆ ಜಟಕಾ ಗಾಡಿ ಮತ್ತು ಎತ್ತಿನ ಗಾಡಿಯ ಚಕ್ರಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಜಟಕಾ ಗಾಡಿ, ಹಿಂದೆ ರಥದ ಗಾಲಿ, ಎತ್ತಿನ ಗಾಡಿ ಮತ್ತು ಜಟಕಾ ಗಾಡಿಯ ಚಕ್ರಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಅದರ ಪಕ್ಕದಲ್ಲಿ ಕಾರಿನ ವೀಲ್ ಕವರ್ ಎಲ್ಲವನ್ನು ಇಟ್ಟಿದ್ದಾರೆ. ಮತ್ತು ಹಳೆ ಕಾಲದ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಕೊಟ್ಟಿರ್ತಕ್ಕಂಥ ಈ ಒಂದು ಚಕ್ಕಡಿಗಳು, ಅಂದ್ರೆ ಕುದುರೆ ಸಾರೋಟು, ಹಸು ಸಾರೋಟು ಎಲ್ಲ ಕೂಡ ಇಲ್ಲಿ ಇರತಕ್ಕಂಥ ತಾವೀಗ ನೋಡ್ತಿದ್ರ. ಹಸುಗಳು ಕೂತ್ಕೊಂಡು ಹೋಗ್ತಾ ಹಸುಗಳ ಸಾರೋಟು, ಕುದುರೆ ಸಾರೋಟು ಮತ್ತು ಎತ್ತುಗಳ ಸಾರೋಟು ಇರ್ತಕ್ಕಂಥದ್ದು. ಇಲ್ಲಿ ಮೊಟ್ಟ ಮೊದಲ ಬಾರಿಗೆ 1800ನೇ ಇಸ್ವಿಯಿಂದ ಪ್ರಾರಂಭಗೊಂಡು ಎಲ್ಲ ಹಳೆಯ ಕಾರುಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇದು ತುಂಬಾ ಡೆಲಿಕೇಟ್ ಆಗಿರ್ತಕ್ಕಂಥ 1800ನೇ ಇಸ್ವಿಯಿಂದ ಪ್ರಾರಂಭಗೊಂಡು ಹಂತ ಹಂತವಾಗಿ ಹೊಸ ಹೊಸ ಕಾರುಗಳು ಅದರ ಮಾಡೆಲ್ಗಳನ್ನ ಬದಲಾಯಿಸಿ ಇಂಪ್ರೂವೈಸ್ಡ್ ಕಾರನ್ನ ಮಾದರಿ ಅಲ್ಲ ಇದು ನಿಜವಾದ ಕಾರ ಇದು. ಅದನ್ನು ತಂದು ಶುಚಿಯಾಗಿ ತೊಳೆದು ಬಣ್ಣವನ್ನು ಹಾಕಿ ಕ್ಲೀನಾಗಿ ಇಟ್ಕೊಂಡು ಇಲ್ಲಿ ಇಟ್ಟಿರ್ತಕ್ಕಂಥ ತಾವು ನೋಡ್ತಾ ಇದ್ದಾರೆ. ಈಗ ಒಂದೊಂದು ಹಂತಕ್ಕೂ ಕೂಡ ಕಾರನ್ನ ಒಂದು ಬಿಡಿ ಮೇಲಿನ ಒಂದು ವಿನ್ಯಾಸಗಳು ಬದಲಾವಣೆ ಆಗಿರ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ಬೋದು. ಮೊದಲಿದ್ದಕ್ಕಿಂತ ಎರಡನೇದಕ್ಕಿಂತ ಮೂರನೇದು ಹಾಗೆ ವಿನ್ಯಾಸಗಳಲ್ಲಿ ಬದಲಾವಣೆ ಆಗ್ತದೆ. ಕಾರಿನ ಚಕ್ರದಲ್ಲೂ ಕೂಡ ವಿನ್ಯಾಸದಲ್ಲೂ ಕೂಡ ಬದಲಾವಣೆ ಆಗಿರ್ತಾ ಇರೋದಕ್ಕನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ನೋಡಿ ಎಷ್ಟೇ ಥರದ ಕಾರುಗಳನ್ನ ಇಲ್ಲಿ ತಾವೀಗ ನೋಡ್ತಾ ಇದ್ದೀರಾ. ಈಗ ನಾನು ಚಿಕ್ಕ ಹುಡುಗರಾಗಿದ್ದ ಈ ಕಾರನ್ನು ನೋಡಿದ್ದೆ ನಾನು. ಈ ಕಾರಿನಲ್ಲಿ ನಮ್ಮ ಮನ್ಮಯ್ಯ ವಿದ್ಯಾಸಂಸ್ಥೆಯ ಒಬ್ಬರು ಉಪನ್ಯಾಸಕರು ಈ ಕಾರಿನಲ್ಲಿ ಹೋಗ್ತಾ ಇದ್ರು. ಅದನ್ನ ನಾನು ನೋಡ್ತಾ ಇದ್ದೆ. ಈಗ ಈ ಸಣ್ಣ ಕಾರು, ಈ ಹಳೆ ಕಾರು, 1800 ಈಚೆಗಿಂತ ಕಾರು ಇದು. ಅದನ್ನ ಕಾರನ್ನು ಬಳಸ್ತಾ ಇದ್ರು, ಅದನ್ನ ನಾನು ನೋಡಿದ್ದೆ. ಹೀಗೆ ಕಾಲಕ್ರಮೇಣವಾಗಿ ವಿಜ್ಞಾನ ಇಂಪ್ರೂವ್ ಆದಂಗೆ ಕೂಡ ಕಾರಿನ ವಿನ್ಯಾಸಗಳು ಕೂಡ ಬದಲಾವಣೆ ಆಗ್ತಾ ಬರ್ತಾ ಇತ್ತು. ಮತ್ತು ಕಾರಿನ ಮೇಲ್ಭಾಗದ ಕವಚ ಅದು ಕೂಡ ಬದಲಾವಣೆ ಆಗ್ತಾ ಇತ್ತು. ಹಂತ ಹಂತವಾಗಿ ಅದನ್ನು ಇಂಪ್ರೂವೈಸ್ ಮಾಡಿಕೊಂಡು ಈ ಒಂದು ಕಾರನ್ನ ಒಂದು ಸಂಗ್ರಹಗಳನ್ನು ಕೂಡ ನಾವೀಗ ನೋಡ್ಬೋದಾಗಿದೆ. ನೋಡಿ, ಬಿಳಿ ಬಣ್ಣದ ಕಾರು, ಹಳೆ ಬಣ್ಣದ ಕಾರು, ತದನಂತರ ಹೊಸ ಹೊಸ ವಿನ್ಯಾಸಗಳಲ್ಲಿ ಕಾರುಗಳು ಮಾರುಕಟ್ಟೆಗೆ ಬರೋದಕ್ಕೆ ಪ್ರಾರಂಭ ಆಯಿತು. ಬಿಳಿ ಬಣ್ಣದ ಕಾರನ್ನು ತಾವು ಈಗ ನೋಡ್ತಾ ಇದ್ದಾಗ ಅವರು ಸುಮಾರು 1900 ಇಸ್ವಿನಲ್ಲಿಂದ ಪ್ರಾರಂಭ ಆಗಿದ್ದು, ಇದು ಮೈಸೂರಿನ ಮಹಾರಾಜರು ಸಾರೋಟು, ಇಬ್ರು ವ್ಯಕ್ತಿಗಳು ಎತ್ಕೊಂಡು ಹೋಗುವಂತ ಸಾರೋಟು ಇದು ಮೇಲೆ ಇರತಕ್ಕಂಥದ್ದು. ಅದಕ್ಕೆ ಕೆಳಗಡೆ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜ ಒಡೆಯರ್ ಅವರು ಬರ್ತಾ ಇರತಕ್ಕಂಥ ಕಾರನ್ನು ನೋಡ್ತಾ ಇದ್ದಾರೆ. ಈಗ ಎಷ್ಟು ಕ್ಲೀನ್ ಆಗಿ ಇಟ್ಟಿದ್ದಾರೆ ಕಾರ್ ನೋಡಿ. ಈಗ ಮೈಸೂರು ಮಹಾರಾಜರುಗಳು ಉಪಯೋಗಿಸ್ತಾ ಇದ್ದಂಥ ಕಾರು ಸುಮಾರು 1900 ಈಚೆಗೆ ಈ ಕಾರುಗಳನ್ನ ಉಪಯೋಗಿಸ್ತಾ ಇದ್ರು. ಅವುಗಳನ್ನು ಕೂಡ ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿರೋದು. ಮತ್ತು ಯೆಜ್ದಿ ಗಾಡಿ, ಎನ್ಫೀಲ್ಡ್ ಗಾಡಿ, ಸ್ಕೂಟರ್ಗಳನ್ನ ತಾವೀಗ ನೋಡ್ತಾ ಇದ್ರ. ಐಡಿಯಲ್ ಜಾವಾ, ಲ್ಯಾಂಬ್ರೆಟಾ, ಹಲವಾರು ರೀತಿಯ ಯಮಹ, ಮೊಪೆಡ್, ಎನ್ಫೀಲ್ಡ್ ಗಾಡಿ, ಯಮಹ ಗಾಡಿ, ಯೆಜ್ದಿ ಗಾಡಿ ಎಲ್ಲವೂ ಕೂಡ ಇಲ್ಲಿ ಇಟ್ಟಿರ್ತಕ್ಕಂಥ ತಾವು ನೋಡ್ತಾ ಇದ್ರೆ. ಕಾಲಕ ಮೊಪೆಡ್ ಗಾಡಿ ಮೇಲಿರ್ತಕ್ಕಂಥ, ಪಕ್ಕದಲ್ಲಿರ್ತಕ್ಕಂಥ ರಾಜದೂತು ಮತ್ತು ಹೊಸ ಮಾದರಿಯ ಜಾವಾ ಸ್ಕೂಟ್ರು, ಲ್ಯಾಂಬ್ರೆಟಾ ಗಾಡಿ ಇರ್ತಕ್ಕಂಥದ್ದು, ಮೋಟರ್ ಸೈಕಲ್ ಇರ್ತಕ್ಕಂಥದ್ದು, ಸಿಲ್ವರ್ ಪ್ಲಸ್ ಮೋಟರ್ ಸೈಕಲ್ ಇರ್ತಕ್ಕಂಥದ್ದು ಮತ್ತು ಎನ್ಫೀಲ್ಡ್ ಗಾಡಿ ಮತ್ತು ವೆಸ್ಪಾ ಗಾಡಿಗಳು, ಹಲವಾರು ವಿಧ ವಿಧ ಮಾಡೆಲ್ಗಳನ್ನು ತಾವೀಗ ನೋಡ್ತಾ ಇದ್ದಾರೆ. ಎನ್ಫೀಲ್ಡ್ ಗಾಡಿ ಇದು. ಹಲವಾರು ವೆಸ್ಪಾ ಗಾಡಿಯ ವಿವಿಧ ವಿಧ ಮಾಡೆಲ್ಗಳನ್ನು ತಾವು ನೋಡ್ತಾ ಇದ್ದಾರೆ. ಮತ್ತು ಕೈನೆಟಿಕ್ ಹೋಂಡಾ, ಹಲವಾರು ರೀತಿ ಸ್ಕೂಟರ್ಗಳು ನೋಡಿದ್ವಿ. ಈಗ ಮತ್ತೆ 1900 ಈಚೆಗೆ ಇರ್ತಕ್ಕಂಥ ಕಾರ್ ಇದು. 1900 ಈಚೆಗೆ ಸುಮಾರಷ್ಟು ಸುಧಾರಿಸಿತ್ತು. ಕಾರುಗಳ ಒಂದು ಮಾದರಿ ವಿನ್ಯಾಸಗಳನ್ನ ಇಲ್ಲಿ ಚೆನ್ನಾಗಿ ಇಂಪ್ರೂವ್ ಮಾಡಿರ್ತಕ್ಕಂಥ ತಾವೀಗ ನೋಡ್ತಾ ಇದ್ದೀರಾ. ಫಿಯೇಟ್ ಕಾರು, ಅಂಬಾಸಿಡರ್ ಕಾರು, ಹೊಸ ಹೊಸ ಆಗಿನ ಹೊಸ ಮಾಡೆಲ್ ಇರ್ತಕ್ಕಂಥ ಕಾರನ್ನು ಈಗ ತಾವು ನೋಡ್ತಾ ಇದ್ದೀರಾ. ಹೊಸ ಮಾಡೆಲ್ ಇರ್ತಕ್ಕಂಥ ಅಂಬಾಸಿಡರ್ ಕಾರು, ಬಿಳಿ ಬಣ್ಣದ್ದು, ಕಪ್ಪು ಬಣ್ಣದ್ದು ಫಿಯೇಟ್ ಕಾರು ತಾವು ನೋಡ್ತಾ ಇದ್ದೀರಾ. ಈಗ ಹೊಸ ಹೊಸ ಮಾಡೆಲಿನ ಫಿಯೇಟ್ ಕಾರು, ಹಲವಾರು ರೀತಿಯ ಕಾರುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದು. ಒಂದಕ್ಕಿಂತ ಒಂದೊಂದು ಕಾರುಗಳು ಚೆನ್ನಾಗಿದೆ. ಅಂದ್ರೆ ಆಯಾ ತಕ್ಕಂತೆ, ಆಯಾ ಸಂದರ್ಭಕ್ಕೆ ತಕ್ಕಂತೆ, ಆಯಾ ವಿಜ್ಞಾನಕ್ಕೆ ಮುಂದುವರೆದಂತೆ ಇದರ ವಿನ್ಯಾಸಗಳನ್ನ ಬದಲಾವಣೆ ಮಾಡ್ತಾ ಇರೋದು. ಪೆಟ್ರೋಲ್ ಗಾಡಿ, ಡೀಸೆಲ್ ಗಾಡಿ ಎಲ್ಲವನ್ನೂ ಕೂಡ ತಾವೀಗ ನೋಡ್ತಿದ್ದೀರಾ. ಪ್ರೀಮಿಯರ್ ಪದ್ಮಿನಿ ಕಾರನ್ನು ನೋಡ್ತಿದ್ದೀರಾ. ಈಗ ಕಾಂಟೆಸ್ಸಾ ಗಾಡಿ ಇತ್ಯಾದಿ ಗಾಡಿಗಳನ್ನು ಇಲ್ಲಿ ಹೊಸ ಹೊಸ ಬಣ್ಣಗಳನ್ನು ಹಾಕಿ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಪ್ರತಿನಿತ್ಯ ಇಲ್ಲಿ ಪ್ರವಾಸಿಗರು ಇದ್ದೇ ಇರ್ತಾರೆ. ಮೈಸೂರಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಮೈಸೂರಿಗೆ ಓಡಾಡ್ತಕ್ಕಂಥ ಜನರು ಇಲ್ಲಿಗೆ ಬಂದು ಭೇಟಿ ಕೊಡದೇ ಇರೋದಿಲ್ಲ. ಇದು ಕಾಂಟೆಸ್ಸಾ ಕಾರು, ತಾವು ಈಗ ನೋಡ್ತಾ ಇದ್ದೀರಾ, ಈಗ ಎಲ್ಲ ರೀತಿಯ ಮಾಡೆಲಿನ ಕಾರುಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಹೊಸ ಹೊಸ ಮಾಡೆಲ್ನ ಗಾಡಿಗಳು, ಹಳೆ ಮಾಡೆಲ್ ಗಾಡಿಗಳು ಇವುಗಳನ್ನ ಇಟ್ಟಿರ್ತಕ್ಕಂಥದ್ದು. ದಸರಾಗಿ ಒಮ್ಮೆಲೆ ಒಂದು ಪ್ರದರ್ಶನವನ್ನ ಏರ್ಪಾಡು ಮಾಡ್ತಾರೆ. ಅಲ್ಲಿ ಹಳೆಯ ಕಾರುಗಳ ಒಂದು ರ್ಯಾಲಿಯನ್ನು ಕೂಡ ಏರ್ಪಾಡು ಮಾಡಿರ್ತಾರೆ. ಸುಮಾರೊಂದು 25-30 ಹಳೆ ಕಾರುಗಳ ರ್ಯಾಲಿಯನ್ನ ಏರ್ಪಾಡು ಮಾಡ್ತಾರೆ. ಒಂದು ಒಳ್ಳೆಯ ಸುಸಜ್ಜಿತ ಹೋಟೆಲಿನ ಮುಂದಿನಿಂದ, ಮೈಸೂರು ಅರಮನೆ ಮುಂದಿನಿಂದ ಇಲ್ಲಿ ಕಾರುಗಳ ಒಂದು ರ್ಯಾಲಿಯನ್ನ ದಸರಾ ಟೈಮ್ನಲ್ಲಿ ಮಾಡಲಾಗುತ್ತೆ. ಟಾಂಗಾ ಗಾಡಿ ರ್ಯಾಲಿ, ಜಟ್ಕಾ ಗಾಡಿ ರ್ಯಾಲಿ ಮತ್ತು ಹಳೆ ಕಾರುಗಳ ರ್ಯಾಲಿ ಇತ್ಯಾದಿಗಳನ್ನ ಮೈಸೂರು ದಸರಾ ಸಂದರ್ಭದಲ್ಲಿ ಮಾಡಲಾಗುತ್ತೆ. ಇಲ್ಲಿ ಈಗ ಮೇಲಂತಸ್ತಾಯ್ತು, ಕೆಳ ಅಂತಸ್ತಿಗೆ ಸೆಲ್ಲಾರ್ಗೆ ಬರ್ತಾ ಇದ್ದೀವಿ. ಈಗ ಎಲ್ಲರೂ ಕೂಡ ಸೆಲ್ಲಾರ್ಗೆ ನೋಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಎರಡು ಅಂತಸ್ತಿನ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ ಇಲ್ಲಿ. ಮಾಡಿ ಇಲ್ಲಿ ಎಲ್ಲ ರೀತಿಯ ಹಳೆಯ ಕಾರುಗಳ ಪ್ರದರ್ಶನವನ್ನ ಏರ್ಪಾಡು ಮಾಡಲಾಗಿದೆ. ಇಲ್ಲಿ ಒಬ್ಬರಿಗೆ 50 ರೂಪಾಯಿ ಟಿಕೆಟ್ ಅನ್ನ ತಗೋಬೇಕು. ತಗೊಂಡು ಇಲ್ಲಿ ಕಾರುಗಳನ್ನ ಬೇಕಾದ್ರೆ ನೋಡ್ಬೋದಾಗಿದೆ ನಾವೀಗ. ಇಲ್ಲಿ ಮೊಬೈಲಿಂದ ವಿಡಿಯೋ ಕೂಡ ಬೇಕಾದ್ರೆ ಮಾಡ್ಕೋಬಹುದು, ಅವರಿಗೆ ಪರ್ಮಿಷನ್ ಉಂಟು. ನಾನು ಕೂಡ samskruthi Adithyalokesh YouTube channel ಮುಖಾಂತರವಾಗಿ ಇಲ್ಲಿಗೆ ಭೇಟಿ ಕೊಟ್ಟು ನಮ್ಮ ವೀಕ್ಷಕರು, ಮನೆಯಲ್ಲಿ ಕುಳಿತಿರ್ತಕ್ಕಂಥ ವೀಕ್ಷಕರು ನೋಡ್ಲಿ ಅಂತ, ಅವ್ರಿಗೆ ನೋಡೋದಕ್ಕೆ ಅನುಕೂಲ ಆಗಲಿ ಅನ್ನೋಕ್ಕೋಸ್ಕರವಾಗಿ ಈ ಒಂದು ವಿಡಿಯೋವನ್ನು ಮಾಡ್ಕೊಂಡ್ ಬಂದಿದ್ದೇನೆ. ಈ ವಿಡಿಯೋವನ್ನು ತಾವೀಗ ನೋಡ್ತಾ ಇದ್ದಾಗ ಈಗ ಸೆಲ್ಲಾರ್ಗೆ ಬಂದಿದ್ದೀವಿ. ಈಗ ಸೆಲ್ಲಾರ್ ಬಂದಾಗ ಅಲ್ಲೂ ಕೂಡ ಕೆಲವು ಸ್ಕೂಟರ್ಗಳನ್ನ ಲ್ಯಾಂಬ್ರೆಟಾ, ವೆಸ್ಪಾ, ಬಜಾಜ್ ಚೇತಕ್ ಇತ್ಯಾದಿ ಸ್ಕೂಟರ್ಗಳನ್ನ ಇಟ್ಟಿರ್ತಕ್ಕಂಥದ್ದು, ಬಣ್ಣ ಬಣ್ಣದ ಸ್ಕೂಟರ್ಗಳನ್ನ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಇದಾದ್ಮೇಲೆ ಒಂದು ಆರ್ಮಿಯ ಒಂದು ಲಾರಿಯನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಈಗ ಮೊಟ್ಟ ಮೊದಲ ಬಾರಿಗೆ ಆರ್ಮಿ ಲಾರಿ ಇಟ್ಟಿರ್ತಕ್ಕಂಥದ್ದು ಹೇಗಿದೆ ನೋಡಿ. ಆರ್ಮಿ ಲಾರಿಯ ಡಿಸೈನು, ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಅದಕ್ಕೆ ಬಣ್ಣಗಳನ್ನು ಬರೆದು ಚಿರತೆ ಆಕಾರದ ರತ್ನ ಮಾಡಿದ್ದಾರೆ. ಪಕ್ಕದಲ್ಲಿ ಜೀಪ್, ಆಗಿನ ಹೊಸದಾಗಿ ಬಂದಿರತಕ್ಕಂಥ ಜೀಪ್, ಮೊಟ್ಟ ಮೊದಲ ಬಾರಿಗೆ ಬಂದ ಜೀಪಿನ ಚಿತ್ರ, ಒಂದು ಜೀಪನ್ನು ಕೂಡ ಇಲ್ಲಿ ನಿಲ್ಲಿಸಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಮತ್ತೊಂದು ಮೊದಲ ಬಾರಿಗೆ ಬಂದ ಜೀಪು, 4 ಚಕ್ರದ ಜೀಪು, ಓಪನ್ ಕಾರು, ಆಮೇಲೆ ಇದಕ್ಕೆ ಟಾರ್ಪಾಲ್ ಹಾಕಿ ಕ್ಲೋಸ್ ಮಾಡಿರ್ತಕ್ಕಂಥ ಜೀಪು ಇಲ್ಲಿ ತಾವು ಈಗ ನೋಡ್ತಾ ಇದ್ದೀರಾ. ಇದು ಟ್ಯಾಂಕರ್, ವಾಟರ್ ಟ್ಯಾಂಕರ್ ಕಾರ್ ಇದು, ವಾಟರ್ ಟ್ಯಾಂಕರ್ ಲಾರಿ ಇದು ತಾವು ನೋಡ್ತಾ ಇರ್ತಕ್ಕಂಥದ್ದು. ಜೀಪಿನ ಬೇರೆ ಬೇರೆ ವಿಧಾನಗಳನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಇದು ಧರ್ಮಸ್ಥಳದ ಕಾರು, ಅದು ಲಾರಿಗಳಿದು ಧರ್ಮಸ್ಥಳದಲ್ಲಿ ಆಗ ಉಪಯೋಗಿಸ್ತಾ ಇರ್ತಕ್ಕಂಥ ಕಾರು. ಈಗ ಕಾರನ್ನ ಆ ಕಾರಿನ ಆ ಲಾರಿಗೆ ಮಾಡಲಿಲ್ಲ. ಈಗ ಕಾಂಟೆಸ್ತ ಗಾಡಿಗಳು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಸುಮಾರು 1900ರಿಂದ ಈಚೆಗೆ ಬಂದಿರತಕ್ಕಂಥ ಕಾರುಗಳು ಮತ್ತು 1800ರಿಂದ ಈಚೆಗೆ ಬಂದಿರತಕ್ಕಂಥ ಕಾರು ಎಲ್ಲವೂ ಕೂಡ ಪ್ರೀಮಿಯರ್ ಪದ್ಮಿನಿ ಕಾರು.
ಎರಡು ಕೂಡ ಪ್ರೀಮಿಯರ್ ಪದ್ಮಿನಿ ಕಾರು ತಾವು ನೋಡ್ತಾ ಇರ್ತಕ್ಕಂಥದ್ದು. ಮತ್ತು ಪ್ರೀಮಿಯರ್ ಪದ್ಮಿನಿ ಟ್ಯಾಕ್ಸಿ ಗಾಡಿ, ಇದು ಟ್ಯಾಕ್ಸಿ ಗಾಡಿ ತಾವೀಗ ನೋಡ್ತಾ ಇದ್ದೀರಾ. ಈಗ ಕರಿ ಬಣ್ಣದ ಟ್ಯಾಕ್ಸಿ ಗಾಡಿ. ವಿಶೇಷದ ವಿಧ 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 ಕಂಪನಿಯ ಕಾರುಗಳು, ಫೋರ್ಡ್ ಕಾರು, ಐಕಾನ್ ಕಾರುಗಳು ಇತ್ಯಾದಿ ಕಾರುಗಳನ್ನ ಇಲ್ಲಿ ಮತ್ತು ಐಷಾರಾಮಿ ಕಾರುಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದು. ನೋಡಿ, ಎಷ್ಟು ಐಷಾರಾಮಿ ಕಾರು. ಮೈಸೂರಿನ ಸ್ಟಾರ್ ಆಫ್ ಮೈಸೂರು ಸಂಪಾದಕರು ಇಂಥ ಕಾರಿನಲ್ಲಿ ಬರ್ತಾರೆ. ನೋಡ್ತಾ ಇದ್ದೀರಾ, ಹಲವಾರು ಬಣ್ಣಗಳಲ್ಲಿ ಇರತಕ್ಕಂಥ ಈ ಕಾರು ತಾವೀಗ ನೋಡ್ತಾ ಇದ್ದೀರಾ. ಈಗ ವಿಶೇಷ ವಿನ್ಯಾಸದ ಕಾರುಗಳು, ಕಾಂಟೆಸ್ಟ್ ಗಾಡಿಗಳು ಇತ್ಯಾದಿ ಗಾಡಿಗಳನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ಕೆಂಪು ಬಣ್ಣದ ವಿಧ ವಿಧ ಬಣ್ಣಗಳಿಂದ ಕಾರುಗಳನ್ನ ಇಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಕಾಂಟೆಸ್ಟ್ ಕಾರು, ಅಂಬಾಸಿಡರ್ ಕಾರು, ಹೊಸ ಮಾಡಲ್ ಅಂಬಾಸಿಡರ್ ಕಾರು, ಮಾರುತಿ ಕಾರು. ಇದು ಅಂಬಾಸಿಡರ್ ಕಾರದು ಹಸಿರು ಬಣ್ಣದ, ಕರಿ ಬಿಳಿ ಬಣ್ಣದ ಕಾಂಟೆಸ್ಸಾ ಕಾರು ತಾವು ನೋಡ್ತಾ ಇದ್ದೀರಾ. ಈಗ ವಿಧ ವಿಧ ಕಂಪನಿಗಳ ಕಾರುಗಳನ್ನು ಇಲ್ಲಿ ಮೆಟಾಡೋರ್, ಆಗಿನ ಗೂಡ್ಸ್ ಮೆಟಾಡೋರ್ ಈಗ ನೋಡ್ತಿದ್ರೆ. ಮಾರುತಿ 800 ತಾವೀಗ ನೋಡ್ತಾ ಇರ್ತಕ್ಕಂಥದ್ದು. ಮತ್ತು ಹಳೆಯ ಮಾಡೆಲ್ ಕಾರ್ ಇದು. ಓಪನ್ ಮತ್ತು ಪ್ಯಾಟ್ ಟಾರ್ಪಲ್ ಹಾಕಿರ್ತಕ್ಕಂಥ ಗಾಡಿ. ಅದನ್ನ ಸುರುಳಿ ಸುತ್ತುವ ಚಕ್ರದ ಮೇಲೆ ಇದು ನಿಲ್ಲಿಸಿದ್ದಾರೆ. ಅದು ಸುತ್ತ ರೌಂಡ್ಗೆ ತಿರುಗ್ತಾ ಇರುತ್ತೆ. ವಿಶೇಷವಾಗಿರ್ತಕ್ಕಂಥ ಕಾರು ಇದನ್ನ ಇಲ್ಲಿ ಕೂಡ ತಾವು ನೋಡ್ಬೋದಾಗಿದೆ. ನೋಡಿ, ಎಷ್ಟು ಚೆನ್ನಾಗಿದೆ. ವಿಧ ವಿಧ ಕಂಬಗಳಿಗೆ ವಿನ್ಯಾಸ ಮಾಡಿ ಇಲ್ಲಿ ನಿಲ್ಲಿಸಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಮರದ ಕಂಬಗಳು, ಕಲ್ಲಿನ ಕಂಬಗಳು. ಪ್ರೀಮಿಯರ್ ಪದ್ಮಿನಿ ಕಾರು ನೋಡಿ, ಎಷ್ಟು ಚೆನ್ನಾಗಿದೆ ಇದು ಪ್ರೀಮಿಯರ್ ಪದ್ಮಿನಿ ಕಾರು. ಹ್ಯಾಂಡ್ ಗೇರು ಇದು. ಅಂಬಾಸಿಡರ್ ಕಾರು, ಹೊಸ ಮಾಡಲ್ ಅಂಬಾಸಿಡರ್ ಕಾರು ಈಗ ನೋಡ್ತಾ ಇದ್ದಾರೆ ಈಗ. ಇದಾದ್ಮೇಲೆ ಅಂಬಾಸಿಡರ್ ಕಾರನ್ನ ಬಿಡಿ ಭಾಗಗಳನ್ನ ಸಪರೇಟ್ ಮಾಡಿ ಅದನ್ನು ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದು. ಕಾರಿನ ಬಾಗಿಲುಗಳು, ಚಕ್ರಗಳು, ವೀಲ್ಗಳು, ಅಲೈನ್ಮೆಂಟ್ಗಳು, ಇಂಜಿನ್ಗಳು ಎಲ್ಲವನ್ನು ಸಪರೇಟ್ ಆಗಿ ಬೇರೆ ಬೇರೆ ಮಾಡಿ ಅವುಗಳನ್ನ ಇಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಇಲ್ಲಿ ಈಗ ತಾವು ನೋಡ್ತಾ ಇದ್ದೀರಾ. ಈಗ ಆಕ್ಸೆಲ್ಲು, ವೀಲು, ಬಾಡಿ ಎಲ್ಲವೂ ಕೂಡ ಸಪರೇಟ್ ಆಗಿ ಸಪರೇಟ್ ಆಗಿ ಇಲ್ಲಿ ಮಾಡಿ ನಿಲ್ಲಿಸಿರ್ತಕ್ಕಂಥದ್ದು. Maruti car, Dolphin car, Maruti 800, Maruti Alto car ಮತ್ತು ಚಿಕ್ಕದಾಗಿ ಮಾಡಿರ್ತಕ್ಕಂಥ ಒಂದು JCB ಒಂದು ಮಾಡಲ್, ಬುಲ್ಡೋಜರ್ ಮಾಡಲ್ ಅನ್ನು ಇಟ್ಟಿರ್ತಕ್ಕಂಥ ನೋಡ್ತಾ ಇದ್ರೆ. ಈಗ ಇದು ಚಿಕ್ಕ ಮಾದರಿ ಕಾರು ಇತ್ತು ನೋಡಿ, ದೊಡ್ಡ ದೊಡ್ಡದಾಗಿ ಮಾಡಿದ್ದಾರೆ. ಈಗ JCB car, JCB ಮತ್ತು ಬುಲ್ಡೋಜರ್. ಇದಾದ್ಮೇಲೆ ವಿಶೇಷ ಐಷಾರಾಮಿ ಕಾರುಗಳ ಸಾಲುಗಳನ್ನ ತಾವೀಗ ನೋಡ್ತಾ ಇದ್ದಾರೆ. ಈಗ ಬಹಳ ಶ್ರೀಮಂತರು ಹೊಂದಿರತಕ್ಕಂಥ ಐಷಾರಾಮಿ ಕಾರುಗಳ ಒಂದು ಸಾಲು ತಾವೀಗ ನೋಡ್ತಾ ಇದ್ದಾರೆ. ಈಗ ದೊಡ್ಡ ದೊಡ್ಡ ಕಾರುಗಳು, ಸಣ್ಣ ಸಣ್ಣ ಕಾರುಗಳು, Premier Padmini, Maruti, Maruti 800, Maruti Alto, Maruti Zen ಇತ್ಯಾದಿ ಕಾರ್ಯಗಳನ್ನು ಕೂಡ ಇಲ್ಲಿ ನಡೆಸಿದ್ದಾರೆ. ಇದಾದ್ಮೇಲೆ ಈಗ ಇಲ್ಲಿ ಹಳೆ ಮನೆಯ ಮಾಡೆಲ್ಗಳು ಹೇಗಿರುತ್ತೆ ಅಂತ ಮಾಡೆಲ್ಗಳು ಇಟ್ಟಿದ್ದಾರೆ. ಈಗ ಬಾಗಿಲನ್ನ ಒಂದು ಮಾಡೆಲ್ಲು, ಬಾಗಿಲ ಮುಂದೆ ಯಾವ ರೀತಿ ಚಪ್ರದ ಆಕಾರ ಆಗಿ ಬಾಗಿಲ ಮುಂದೆ ಆಗ್ತಾ ಇದ್ರು. ಮತ್ತು ಮಂಜೂಷ, ಧರ್ಮಸ್ಥಳದ ಮಂಜೂಷ ಮ್ಯೂಸಿಯಂ ಇದು. ಇಲ್ಲಿ ಧರ್ಮಸ್ಥಳದ ಮಂಜೂಷ ಮ್ಯೂಸಿಯಂಗೆ ಹೋಗ್ತಾ ಇದ್ವಿ. ಧರ್ಮಸ್ಥಳದವರು ಕೂಡ ಇಲ್ಲಿ ಮಂಜೂಷ ಮ್ಯೂಸಿಯಂ ಅನ್ನು ಕೂಡ ಇಲ್ಲಿ ಅವರು ಸ್ಥಾಪನೆ ಮಾಡಿದ್ದಾರೆ. ವಿಶೇಷವಾಗಿರ್ತಕ್ಕಂಥ ಒಂದು ಕಲೆಕ್ಷನ್ಗಳನ್ನ, ಮುಖವಾಡಗಳನ್ನ ಇತ್ಯಾದಿಗಳನ್ನ ಇಲ್ಲಿ ಕಲೆಕ್ಷನ್ ಮಾಡತಕ್ಕಂಥದ್ದು, ಕನ್ನಡಿಗಳನ್ನ ಇಲ್ಲ ಇಟ್ಟಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀವಿ. ಈಗ ಮಂಜೂಷಾಗೆ ವಿಶೇಷವಾಗಿರ್ತಕ್ಕಂಥ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಗ್ಯಾಲರಿ ಮಾಡಿದ್ದಾರೆ. ಅಲ್ಲಿಗೆ ಅಡಿಗೆ ಮಾಡ್ಬೇಕಾಗಿರ್ತಕ್ಕಂಥ ಪದಾರ್ಥಗಳು, ನಟ್ಟಣಿಗೆ ಇರ್ಬೋದು, ಮತ್ತೆ ಶಾವಿಗೆ ಹೋಳಿ ಇರ್ಬೋದು, ಇತ್ಯಾದಿ ಇತ್ಯಾದಿ ಪದಾರ್ಥಗಳನ್ನು ಮಾಡಿರ್ತಕ್ಕಂಥ ಸೌಟು, ಲಟ್ಟಣಿಗೆ ಇತ್ಯಾದಿಗಳು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಳೆ ಕಾಲದ ವಸ್ತುಗಳು ಮತ್ತು ಹೊಸ ಹೊಸ ಬಾಕ್ಸ್ಗಳು, ಸಲಕರಣೆಗಳು ಎಲ್ಲವೂ ಕೂಡ ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇಡಿಗೆ ಮನೆ ಮತ್ತು ಅಡಿಗೆ ಮನೆಯ ಪರಿಕರಗಳು, ಕರಗಸ ಮತ್ತು ಬಾವಿ ರಾಟೆಗಳು ಮತ್ತು ದೇವಸ್ಥಾನದ ಮುಂಭಾಗಕ್ಕಿಂತ ಒಂದು ಆರ್ಚ್ ಇರ್ತಕ್ಕಂಥದ್ದು, ವಿಶೇಷವಾಗಿರ್ತಕ್ಕಂಥ ತಕಡಿ, ಕೆಮಿಕಲ್ ಸ್ಕೇಲು ಮತ್ತು ವಿಧ ವಿಧವಾಗಿರ್ತಕ್ಕಂಥ ಉಪಕರಣಗಳನ್ನು ಕೂಡ ಇಲ್ಲಿ ಎಲ್ಲ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದು. ಆ ಮನೆಯ ಆಲೆ ಮನೆಯ ಒಂದು ಬೌಲು, ದೊಡ್ಡ ಬೌಲು ಎಲ್ಲ ಕಾಯಿಸ್ತಕ್ಕಂಥದ್ದು ಮತ್ತು ಟೈಪ್ ರೈಟಿಂಗ್ ಮಿಷಿನ್ಗಳು ಮತ್ತು ಹಳೆ ಕಾಲದ ಕಬ್ಬಿಣದ ಪೆಟ್ಟಿಗೆಗಳು, ಟೈಪ್ ರೈಟಿಂಗ್ ಮಿಷಿನ್ಗಳು, ಹಳೆ ಕಾಲದ ಟೈಪ್ ರೈಟಿಂಗ್ ಮಿಷಿನ್ಗಳು ಹೆಂಗೆ ಅಭಿವೃದ್ಧಿ ಹೊಂದಿತ್ತು ಅನ್ನೋದು ಕೂಡ ಇಲ್ಲಿ ತೋರಿಸಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಈಗ ಅದಾದ್ಮೇಲೆ ಕ್ಯಾಮ್ರಾ, ದೊಡ್ಡ ಕ್ಯಾಮ್ರಾ ಯಾವ ರೀತಿ ಇತ್ತು, ಕ್ಯಾಮ್ರಾ ಒಂದು ಮಾದರಿ ಕೂಡ ಇಲ್ಲಿ ಇಟ್ಟಿದ್ದಾರೆ ಇಲ್ಲಿ. ಇದಾದ್ಮೇಲೆ ವಿಧ ವಿಧವಾದ ಗ್ರಾಮಫೋನ್ಗಳು ಇಟ್ಟಿರ್ತಕ್ಕಂಥದ್ದು, ಪೂಜೆಗಳು, ಗ್ರಾಮಫೋನ್ಗಳು, ಪೆಟ್ಟಿಗೆಗಳು, ಐರನ್ ಬಾಕ್ಸು ಇತ್ಯಾದಿಗಳನ್ನ ಕೂಡ ಇಟ್ಟಿದ್ದಾರೆ. ಗಡಿಯಾರಗಳು ಮತ್ತು ಕಬ್ಬಿಣದ ಪೆಟ್ಟಿಗೆಗಳು ಕೂಡ ಇಲ್ಲಿ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದಾರೆ. ಎಲ್ಲವೂ ಕೂಡ ಇಂಗ್ಲೀಷ್ ಮತ್ತು ಹಳೆ ಕಾಲದ ಟ್ರೆಡಿಷನಲ್ ಪೇಂಟಿಂಗ್ಗಳನ್ನ ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ರಾಮ, ಲಕ್ಷ್ಮಣ, ಸೀತಾ, ಲಕ್ಷ್ಮಣ ಮತ್ತು ನಾಲ್ವಡಿ ಕೃಷ್ಣ ಒಡೆಯರ ಫೋಟೋಗಳು ಮತ್ತು ಮಹಾರಾಜರ ಒಂದು ವರ್ಧಂತಿ ಸಮಯದಲ್ಲಿ ಇರತಕ್ಕಂಥ ಫೋಟೋಗಳು, ಮಹಾರಾಣಿಯವರು, ನಾಲ್ವಡಿ ಕೃಷ್ಣ ಒಡೆಯರು, ಮತ್ತು ಟ್ರೆಡಿಷನಲ್ ಪೇಂಟಿಂಗ್ಗಳು, ಈಶ್ವರ ಪಾರ್ವತಿಗಳು ಇರ್ತಕ್ಕಂಥದ್ದು, ಹಲವಾರು ಟ್ರೆಡಿಷನಲ್ ಪೇಂಟಿಂಗ್ಗಳನ್ನು ಕೂಡ ಇಲ್ಲಿ ತುಂಬ ಹಳೆಯದಾಗಿರ್ತಕ್ಕಂಥ ಪ್ರಾಚೀನ ಆಗಿರ್ತಕ್ಕಂಥ ಆ್ಯಂಟಿಕ್ ಮತ್ತು ಸಿನಿಮಾ ಪ್ರೊಜೆಕ್ಟರ್, ನಾವು ಸಿನಿಮಾ ಫಿಲಮ್ನಲ್ಲಿ ಉಪಯೋಗಿಸ್ತಾ ಇರ್ತಕ್ಕಂಥ ಸಿನಿಮಾ ಪ್ರೊಜೆಕ್ಟ್ರು ತುಂಬ ಹಳೆ ಕಾಲದ್ದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಸಿನಿಮಾ ಪ್ರೊಜೆಕ್ಟ್ರು, ಸಣ್ಣ ಸಣ್ಣ ಪ್ರೊಜೆಕ್ಟರ್ಗಳು ಕೂಡ ತಾವೀಗ ನೋಡ್ತಾ ಇದ್ದಾರೆ. ಈಗ ನೋಡಿ ಎಷ್ಟು ದೊಡ್ಡದಾಗಿತ್ತು ಸಿನಿಮಾ ಪ್ರೊಜೆಕ್ಟ್ರು. ಈಗೆಲ್ಲ ಚಿಕ್ಕ ಚಿಕ್ಕ ಪ್ರೊಜೆಕ್ಟರ್ಗಳು ಬಂದಿದೆ. ಈಗ ಒಂದು ಸ್ಕಲ್ಪ್ಚರ್ ಕೂಡ ಇಟ್ಟಿದ್ದಾರೆ ಇಲ್ಲಿ. ಹಲವಾರು ವಿಗ್ರಹಗಳನ್ನು ಕೂಡ ಇಟ್ಟಿದ್ದಾರೆ. ಮತ್ತಿಲ್ಲಿ ಗುಂಡಿನ ಗಾಡಿ ಇಟ್ಟಿರ್ತಕ್ಕಂಥದ್ದು, ಟೈಪ್ ರೈಟಿಂಗ್ ಮಿಷಿನ್, ಇದು ಪ್ರಿಂಟಿಂಗ್ ಮಿಷಿನ್ ಇರ್ತಕ್ಕಂಥದ್ದು, ಹಳೆ ಕಾಲದ ಪ್ರಿಂಟಿಂಗ್ ಮಿಷಿನು. ಆಮೇಲೆ ಪೇಪರ್ ಕಟ್ಟಿಂಗ್ ಮಿಷಿನು, ಹಳೆ ಕಾಲದ ಪೇಪರ್ ಕಟ್ಟಿಂಗ್ ಮಿಷಿನ್ನ ತಾವೀಗ ನೋಡ್ತಾ ಇದ್ರೆ ಹ್ಯಾಂಡ್ ಮೇಡ್ ಅದು. ಅದಾದ್ಮೇಲೆ ಆಲ್ಮೀರಾಗಳು, ಆಗಿನ ಕಾಲದ ಆಲ್ಮೀರಾಗಳು ಹೇಗಿರ್ತಾ ಇದ್ವು ತಾವೀಗ ನೋಡ್ತಾ ಇದ್ರ. ಮತ್ತು ಯುದ್ಧ ಕಾಲದ ಉಪಯೋಗಿಸ್ತಾ ಇರ್ತಕ್ಕಂಥ ಕತ್ತಿ, ಗುರಾಣಿಗಳು ಎಲ್ಲವೂ ಕೂಡ ಇಲ್ಲಿ ಸಂಗ್ರಹಣೆ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈಗ ನನ್ನ ಮಗ ಋತ್ವಿಕ್ ಕೂಡ ಈ ಮ್ಯೂಸಿಯಂಗೆ ಬಂದಿದ್ದ, ಅವನು ಕೂಡ ಇಲ್ಲಿ ತಾವು ನೋಡ್ಬೋದಾಗಿದೆ. ಮತ್ತು ವಿಧ ವಿಧ ಕತ್ತಿಗಳನ್ನ ಇಲ್ಲಿ ರಾಜ ಮಹಾರಾಜ ಕಾಲದ ವಿಧ ವಿಧ ಕತ್ತಿಗಳನ್ನು ಕೂಡ ಇಲ್ಲಿ ಸಂಗ್ರಹ ಮಾಡಿ ಇಟ್ಟಿರ್ತಕ್ಕಂಥದ್ದನ್ನ.
ಹಳೆ ಕಾಲದ ಕತ್ತಿ, ಬರ್ಜಿ, ಬಾಕು ಇತ್ಯಾದಿಗಳನ್ನು ಒಂದು ನಾಡ ಬಂದೂಕುಗಳನ್ನು ಕಟ್ಟಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಎಲ್ಲ ಇಡೀ ಮಂಜೂಷಾ ಮ್ಯೂಸಿಯಂ ಸಂಪೂರ್ಣವಾಗಿ ತಮಗೆ ತೋರಿಸಿದ್ದೀನಿ. ನಮ್ಮ samskruthi Adithyalokesh ಯೂಟ್ಯೂಬ್ನಿಂದ ಮೈಸೂರಿನ ಬೆಂಗಳೂರು ರಸ್ತೆ ಇರತಕ್ಕಂಥ ಪಯಣ ಮ್ಯೂಸಿಯಮನ್ನು ತಮಗೆ ತೋರಿಸಿದ್ದೀನಿ. ಮೈಸೂರಿಂದ ಟೋಲ್ ಗೇಟಿಂದ ಮುಂದೆ ಹೋದಾಗ ಒಂದು 1 ಕಿಲೋಮೀಟ್ರ್ ಹೋಗಿ ಅಂಡರ್ ಪಾಸಲ್ಲಿ ರೈಟಿಗೆ ಟರ್ನ್ ಆಗಿ ಅದನ್ನು ಮೈಸೂರು ಕಡೆಗೆ ಬಂದಾಗ ಎಡಭಾಗದಲ್ಲಿ ಪಯಣ ಎರಡೇ ಕಣ್ಣಿಗೆ ಕಾಣ್ತದೆ. ದಯಮಾಡಿ ಎಲ್ಲರೂ ಯಾರು ನೋಡಿಲ್ಲ ಅವರೆಲ್ಲ ಹೋಗಿ ನೋಡ್ಬೋದು. ನೋಡಿಲ್ಲದೆ ಇದ್ದವರು ಇಲ್ಲೇ ವೀಡಿಯೋದಲ್ಲಿ ನೋಡ್ಬೋದು. 50 ರೂಪಾಯಿ ಟಿಕೆಟ್ ಉಂಟು. ತುಂಬ ಸಂತೋಷ ಆಗುತ್ತೆ ನೋಡಿದ್ರೆ. ನೋಡಿಕೊಂಡು ಬನ್ನಿ. ಈ ಯಾರು ನೋಡೋಕ್ಕಾಗಿಲ್ಲ ಅಂಥವ್ರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ದರ್ಶನ ಮಾಡ್ತೀನಿ. ದಯಮಾಡಿ ನೋಡಿ. ನಮ್ಮ ಈ ಒಂದು ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ಲೈಕಾನ್ ಪ್ರೆಸ್ ಮಾಡಿ. ನಾವು ಮಾಡ್ತಕ್ಕಂಥ ಹೊಸ ಹೊಸ ವೀಡಿಯೋಗಳನ್ನು ತಾವು ನೋಡ್ಬೋದಾಗಿದೆ. ಎಲ್ಲವೂ ಕೂಡ ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಈ ಒಂದು ವೀಡಿಯೋಗಳು ನಮಗೆ ತೋರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ವಿಹಂಗಮ ನೋಟವನ್ನು ತಾವೀಗ ನೋಡ್ತಾ ಇದ್ದೀರಾ. ಸೆಲ್ಲಾರಲ್ಲಿ ಬಂದಿರತಕ್ಕಂಥ ಸ್ಥಳದಲ್ಲಿ ಈ ಒಂದು ವಿಹಂಗಮ ನೋಟವನ್ನು ನೋಡ್ತಾ ಇದ್ದಾರೆ. ಈಗ ಸುತ್ತಲೂ ಕೂಡ ತರಾವರಿ ಕಾರುಗಳನ್ನು ನಿಲ್ಲಿಸಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಈಗ ಯಾರಿಗೆ ಯಾವ ಕಾರು ಇಷ್ಟ ಆಯಿತು ಅನ್ನೋದನ್ನ ತಾವು ಬೇಕಾದ್ರೆ ಇರ್ಬೋದಾಗಿದೆ. ಹಳೆ ಕಾರುಗಳು 1800 ಇಸ್ವಿಯಿಂದ ಮತ್ತು 2025ರಿಂದ 25ರವರೆಗೆ ಇರತಕ್ಕಂಥ ಕಾರುಗಳನ್ನು ಅಲ್ಲಿ Ambassador car, Fiat car, Contessa car ಎಲ್ಲವೂ ಕೂಡ ಇರತಕ್ಕಂಥ ತಾವು ನೋಡ್ತಾ ಇದ್ದೀರ. ಈಗ ಈ ಒಂದು ದೃಶ್ಯ ನಿಮಗೆ ಇಷ್ಟವಾಗಿದ್ದರೆ ಸಂಸ್ಕೃತಿ ಆದಿತ್ಯ ಲೋಕೇಶ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿ. ಧನ್ಯವಾದಗಳು.